गीते कलिका हब्बा कवि डॉक्टर निंगुसोलगी हब्बा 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 संता सा कली के यह हब्बा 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 संता सा कली हब्बा हाँ वध्व बड़की ये कल्पने का के ये कटुवा हब्बा हाँ वध्व बड़की ये कल्पने का नशीले रेक के ये ಹಬ್ಬ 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 ಸಂತಸ ಕಲಿಕೆಯ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ ఆడుత హాడుత కుత నలియుత కలియువ నలి కలిహబ్బ హాడుత హాడుత కు నలియత కలియునలి కలిహబ్బ యోచసి యోచి ప్రశ్ని ప్రయోగ తిళివ సంభ్రమ హబ్బి యోచసి ప్రశ్నిసి ప్రయోగించి యోచసి యోచసి ప్రశ్నిసి ప్రయోగించి తిలియువ సంభ్రమ హబ్బ ಕಲಿಕೆಯ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರಕ್ಕೆ ಕಟ್ಟುವ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರಕ್ಕೆ ಕಟ್ಟ ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ ಜನರೊಡಗೂಡಿ ಜನಪದ ಬರೆದು ಜನಮನಗೂಡಿಸೋ ಹಬ್ಬ ಜನರೊಡಗೂಡಿ ಜನಪದ ಬರೆದು ಜನಮನಗೂಡಿಸೋ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಹಬ್ಬ ಕಸ ಕಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ ನಮ್ಮೂರಾಟ